ಓಂ ನಮೋ ಭಗವತೆ ವಾಸುದೇವಾಯ. ಜಗತ್ಪಾಲಕ, ಜಗತ್ರಕ್ಷಕ, ಜಗತ್ನಾಯಕ, ಜಗದ್ಗುರು ಶ್ರೀಕೃಷ್ಣಾಯ ನಮಃ. ದಯಾಮಯಿ, ಕರುಣಾಮಯಿ, ಕಾರುಣ್ಯನಿಧಿ, ಕಾರುಣ್ಯ ಸಿಂಧು ಶ್ರೀಕೃಷ್ಣಾಯ ನಮಃ. ಸಾಗರ ಸ್ಥಾವರ ಜಂಗಮ ವಾಯು ಅನಿಲ ಶ್ರೀಕೃಷ್ಣಾಯ ನಮಃ. ಕೇಶಾದಿಪಾದ ಪಾದಾದಿಕೇಶ ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣ ಅಷ್ಟಮಿ ಒಂದು ಜನ್ಮ ಅಂತ ಹೇಳುವುದನ್ನು ನಾನು ತಪ್ಪಿಸ್ತೇನೆ. ಅವನಿಗೆ ಜನ್ಮ ಇಲ್ಲ, ಆದಿ ಮಧ್ಯ ಅಂತ್ಯ ಇಲ್ಲದವ ಭಗವಂತ. ನಾವು ಮಾತು ಮಾತಾಡುವ ಜನ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳ್ತೇವೆ. ಆ ಜನ್ಮ ಬಿಟ್ಟು ಕೇವಲ ಶ್ರೀಕೃಷ್ಣಾಷ್ಟಮಿ, ಇಲ್ಲದ್ರೆ ಗೋಕುಲಾಷ್ಟಮಿ, ಇಲ್ಲದ್ರೆ ಅಷ್ಟಮಿ, ಇಲ್ಲದ್ರೆ ಶ್ರೀಕೃಷ್ಣ ಜಯಂತಿ. ಈ ಜನ್ಮ ಅಂತ ಹೇಳುವುದನ್ನು ಅದನ್ನು ಅದನ್ನು ನಾವು ಬಿಡಬೇಕು. ಎಲ್ಲರಲ್ಲಿ ಒಂದು ರಿಕ್ವೆಸ್ಟ್. ಯಾಕೆಂತ ಹೇಳಿದ್ರೆ ಅದು ನನಗೆ ಎಷ್ಟರವರೆಗೆ ಸರಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಭಕ್ತ ಪ್ರಹ್ಲಾದ ಕಂಬದಲ್ಲಿ ಬಂದ, ರಾಮ ನಾಲ್ಕು ರೂಪದಲ್ಲಿ ದಶರಥ ಕೌಸಲ್ಯಗೆ ಬಂದ, ವಸುದೇವ ದೇವಕಿಯಲ್ಲಿ ಪರಮಾತ್ಮ ಕೃಷ್ಣ ಬಂದ. ಅವರು ಯಾರು ಗರ್ಭವಾಸವನ್ನು ಹೊಂದಿದವರಲ್ಲ. ಬಹಳ ಗಮನಿಸಬೇಕು. ಇವರು ಯಾರು ತಾಯಂದಿರಲ್ಲಿ ಗರ್ಭವಾಸ ಮಾಡಿ ಬಂದವರಲ್ಲ, ಅವರು ನಮಗೆ ಕಾಣಿಸಿಕೊಂಡ್ರು. ಈ ಪದವನ್ನು ಬಹಳ ಎಚ್ಚರವಾಗಿ ನಾವೆಲ್ಲರೂ ಅದು ಅನುಸರಿಸಬೇಕು. ಯಾಕೆಂತ ಹೇಳಿದ್ರೆ ಅವನೇ ನಮ್ಮ ಎದುರಿಗೆ ಆವಿರ್ಭಾವ ಆದ ಅವತಾರ ಕೂಡ ಅಲ್ಲ. ದೇವರ ಅವತಾರ ಮಾಡ್ಲಿಕ್ಕಿಲ್ಲ, ಅವತಾರ ನಮ್ಮದೇ, ಮನುಷ್ಯರು ಮಾತ್ರ ಅವತಾರ ಮಾಡುದು, ದೇವರು ಕೂಡ ಅವತಾರ ಇಲ್ಲ. ನಮ್ಮ ಮುಂದಕ್ಕೆ ಕಾಣಿಸಿಕೊಂಡ, ಈ ಪದವನ್ನೇ ಬಳಸಬೇಕು. ಯಾಕೆಂತ ಹೇಳಿದ್ರೆ ಅವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಕೋಟಿ ಕೋಟಿ ಸೂರ್ಯಪ್ರಭ. ಭಗವಂತ ಪರಮಾತ್ಮ ಶ್ರೀಕೃಷ್ಣನ ಪಾದದ ಕಿರುಬೆರಳಿನ ಚಿಕ್ಕ ಧೂಳಿನ ಕಣ ಏಳೇಳು ಹದಿನಾಲ್ಕು ಲೋಕ. ಪರಮಾತ್ಮ ಶ್ರೀಕೃಷ್ಣನ ಪಾದದ ಕಿರುಬೆರಳಿನ ಚಿಕ್ಕ ಧೂಳಿನ ಕಣ ಏಳೇಳು ಹದಿನಾಲ್ಕು ಲೋಕಗಳು. ಅದೇ ಪ್ರಕಾರ ಅವನ ಅಂಗುಷ್ಟದ ಬೆರಳಿನಲ್ಲಿ ಮೂರು ಕೋಟಿ ಐವತ್ತು ಲಕ್ಷ ತೀರ್ಥಗಳು.
ಗಂಗಾ, ಯಮುನಾ, ಸರಸ್ವತಿ, ಅದೇ ಪ್ರಕಾರ ಜಮ್ ಜಮ್, ಮಕ್ಕದಲ್ಲಿರುವ ಜಮ್ ಜಮ್ ಕೂಡ ಅವನ ಹೆಬ್ಬೆರಳಿನಲ್ಲೇ ಬರುವುದು. ನಮಗೆ ಯಾವುದೇ ದೇವರಿಗೆ ತಾರತಮ್ಯ ಇಲ್ಲ. ಜಾತಿ ಭೇದ, ಶ್ರೀಮಂತ ಬಡವ ಏನೂ ಇಲ್ಲ. ಬಿಳಿ ಕಪ್ಪು ಯಾವ ಸಂಗತಿಯೂ ಭಗವಂತನಲ್ಲಿ ಇಲ್ಲ. ಇದಕ್ಕೆ ಏನು ನಿರ್ಣಯ ಅಂತ ಹೇಳಿದ್ರೆ ನಾನೊಂದು ಐದು ನಿರ್ಣಯವನ್ನು ನಿಮ್ಮ ಮುಂದೆ ಇಡ್ತೇನೆ. ಉದಾಹರಣೆಗೆ ನಾವು ಬರುವಾಗ ಕೂಗಿಕೊಂಡು ಬರುವುದು. ಇದು ಜಗತ್ತಿನ ಯಾವುದೇ ಶಿಶು ಗರ್ಭಾವಸ್ಥೆಯಿಂದ ಹೊರಗೆ ಬರುವಾಗ ಕೂಗಿಕೊಂಡು ಬರುವುದು. ಎಂಬತ್ನಾಲ್ಕು ಲಕ್ಷ ವಿವಿಧ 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 ಯೋನಿಗಳಿವೆ. ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಳೆದು ಎಂಬತ್ನಾಲ್ಕು ಲಕ್ಷದ ಯೋನಿ ಮಾನವ. ಮಾನವ, ಮನುಷ್ಯ, ಮನು, ಕುಲ, ಮ್ಯಾನ್, ಆದಮ್, ಆಡಮ್. ಈ ಪದದ ಅರ್ಥ ನೋಡ್ಬೇಕು. ತಂತ್ರಿ, ಮುಕ್ರಿ, ಪಾದ್ರಿ, ತ್ರಿ ಎಂಥದ್ದು? ಇದೆಲ್ಲ ನಾವು ಗಮನಿಸಬೇಕು. ದೇವರಲ್ಲಿ ತಾರತಮ್ಯ ಇಲ್ಲ. ಯಾಕೆ ಹೇಳುವುದಂತ ಹೇಳಿದ್ರೆ, ನಾವು ಒಂದು ಕೂಗಿಕೊಂಡು ಬಂದೆವು, ಎರಡನೇದು ಮುಷ್ಟಿ ಹಿಡಿದುಕೊಂಡು ಬಂದೆವು. ಎರಡು ಮುಷ್ಟಿಯನ್ನು ಹಿಡಿದುಕೊಂಡೇ ಬರುವುದು. ಯಾವುದೇ ಮಗು ಪ್ರಪಂಚದಲ್ಲಿ ಯಾವುದೇ ಜಾತಿಯ ಮಗು ಆದ್ರೂ ಕೂಡ ಮಾನವನಾಗಿ ಹುಟ್ಟುವಾಗ ಒಂದು ಕೂಗಿ, ಎರಡನೇದು ಮುಷ್ಟಿ ಹಿಡಿದುಕೊಂಡು ಬರುವುದು. ಮೂರನೇದು, ಆಗಲೇ ಅಷ್ಟವರೆಗೆ ತಾಯಿ ಎದೆಯಲ್ಲಿ ಹಾಲಿಲ್ಲದು ಅಲ್ಲಿ ಯಾವಾಗ ಉತ್ಪತ್ತಿ ಆಯಿತು? ಮಗು ಹೊರಗೆ ಬಂದ ಕೂಡಲೇ ತಾಯಿ ಎದೆಯಲ್ಲಿ ಹಾಲು. ಇನ್ನು ನಲವತ್ತೆಂಟು ಗಂಟೆ ಅಲ್ಲದೆ ಮಗು ಕಣ್ಣು ಬಿಡುವುದಿಲ್ಲ. ನಲವತ್ತೆಂಟು ಗಂಟೆ ಬೇಕು. ಆಗಲೇ ದಾದಿಯರಾಗ್ಲಿ ಮನೆಯವರಾಗ್ಲಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ತಾಯಿಯ ಎದೆ ಹತ್ತಿರ ಕೊಡುವಾಗ ಆ ಮೊಲೆಯ ಹತ್ತಿರ ಯಾವ ಭಾಷೆಯಲ್ಲಿ ಕಲಿಸಿದು? ತುಳುನಲ್ಯ, ಕೊಂಕಣಿಯಲ್ಯ, ಕನ್ನಡದಲ್ಯ, ಮಲಯಾಳದಲ್ಯ, ಯಾವ ಭಾಷೆಯಲ್ಲಿ ಕಲಿಸಿದ್ದು? ಇನ್ನು ತೊಟ್ಟಿಲಲ್ಲಿ ಹಾಕುವಾಗ ಒಂದು ವರ್ಷವರೆಗೆ ಹೆಬ್ಬೆರಳು, ಕಾಲಿನ ಹೆಬ್ಬೆರಳು ಚೀಪುದು ಯಾಕೆ? ಇದು ಎಲ್ಲ ಕೂಡ ಪರಮಾತ್ಮ ನಮಗೆ ನಟನೆ ಮಾಡಿ ತೋರಿಸಿದ್ದಾನೆ. ಶ್ರೀಕೃಷ್ಣ ತೋರಿಸಿದಷ್ಟು ನಮಗೆ ಯಾವ ದೇವತೆಗಳು ತೋರಿಸಲಿಲ್ಲ. ಇನ್ನು ಅಷ್ಟಮಿ, ಇದರದ್ದು ಪ್ರಮುಖ ಬೇಕಾದು. ಅಷ್ಟಮಿ, ಅಷ್ಟಬಂಧ, ಇನ್ನು ಅಷ್ಟಮಂಗಲ, ಇನ್ನು ಅಷ್ಟ ದಿಕ್ಕು, ಇನ್ನು ಹದಿನೆಂಟು ಹದಿನೆಂಟು ಪುರಾಣ, ಹದಿನೆಂಟು ಪಡಿ, ದಿವ್ಯ ಪಡಿ ಹದಿನೆಂಟು, ಇನ್ನು ದೃಢಕಲಶ ನಲವತ್ತೆಂಟು, ಇನ್ನು ನೂರ ಎಂಟು, ಸಾವಿರದ ಎಂಟು. ಒಂದು ಗಣಪತಿ ಹೋಮ ಒಂದು ತೆಂಗಿನಕಾಯಿಗೆ ಎಂಟು ಕಬ್ಬಿನ ಗಂಟು. ಒಂದು ಗಣಪತಿ ಹೋಮದ ಒಂದು ತೆಂಗಿನಕಾಯಿಯ ಹೋಮಕ್ಕೆ ಎಂಟು ಕಬ್ಬಿನ ಗಂಟು. ಇದೇ ಕೃಷ್ಣನ ಒಂದು ಅಕ್ಷರದಿಂದ ಹತ್ತಕ್ಷರವರೆಗೆ ಸುರುಳಿ ಉಂಟ. ಸುರುಳಿ ಇರುವುದು ಎಂಟಕ್ಕೆ ಮಾತ್ರ. ಒಂದು, ಎರಡು, ಮೂರು, ನಾಲ್ಕು ತೆಗೆದು ನೋಡಿ ನೀವು. ಇದೆಂಥದ್ದು? ಪರಮಾತ್ಮ ಮತ್ತೆ ಜೀವಾತ್ಮ. ಯಾಕೆ ಎಂಟನೆಯವನಾಗೇ ಬಂದ ದೇವಕಿಗೆ? ಇದು ಕೂಡ ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರಿ. ಈ ಅಷ್ಟಾಕ್ಷರಿಯನ್ನು ಹೊತ್ತುಕೊಂಡೇ ನಾನು ನಾನೇ ನಾರಾಯಣ ನಾನೇ ಅಂತ ಹೇಳಿಕೊಂಡು ನಮಗೆ ಕಾಣಿಸಿಕೊಂಡ. ಇನ್ನು ಮಹಾಭಾರತ ಆಗಲಿ, ಭಗವದ್ಗೀತೆ ಆಗಲಿ, ಅನುಗೀತೆ ಆಗಲಿ, ಉದ್ಧವ ಗೀತೆ ಆಗಲಿ, ಇನ್ನು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ವಿಷ್ಣು ಸಹಸ್ರನಾಮವಾಗಲಿ, ಇದು ಎಲ್ಲ ಕೂಡ ಕೃಷ್ಣ ವಿಷ್ಣು ಸಹಸ್ರನಾಮ ಕೂಡ ಭೀಷ್ಮಾಚಾರ್ಯಲ್ಲಿ ನಾಲಗೆಯಲ್ಲಿ ಕೃಷ್ಣ ಕೂತ್ಕೊಂಡು ಆಡಿಸಿದ. ಇವತ್ತು ನಾವು ವಿಷ್ಣು ಸಹಸ್ರನಾಮ ಹೇಳ್ತೇವೆ, ಅದು ಭೀಷ್ಮಾಚಾರ್ಯರು ಒಂದು ದಿಕ್ಕಿನ ಹೇಳ್ತಾರೆ, ನಾನು ಈ ಅವಸ್ಥೆಯಲ್ಲಿ ಶರಶಯ್ಯೆಯಲ್ಲಿರುವಾಗ ನೀವು ನನಗೆ ಬೇಡ, ನೀನು ಹೇಳಿದ ನಿಮ್ಮ ಬಾಯಿಂದ ಬರಬೇಕು. ಏನು ದೊಡ್ಡ ಜ್ಞಾನಿ, ಎಂಥ ಜ್ಞಾನಿ! ಅವರ ಬಾಯಿಯಲ್ಲೇ ಕೊನೆ ಗಳಿಗೆಯಲ್ಲಿ ಉತ್ತರಾಯಣದಲ್ಲಿ ಕೊನೆ ಗಳಿಗೆ ಭೀಷ್ಮಾಚಾರ್ಯಿಂದ ವಿಷ್ಣು ಸಹಸ್ರನಾಮ ಪಠನೆ ಮಾಡಿದ್ದು. ಯಾಕೆಂತ ಹೇಳಿದ್ರೆ ಭಗವಂತನ ನಾಮ ಹಲವು, ಭಗವಂತ ಒಬ್ಬನೇ. ಹೇಗೆ ನಾವು ದೈವಕ್ಕೆ ಆರಾಧನೆ ಮಾಡ್ತೇವೆ, ನಾಗನಿಗೆ ಆರಾಧನೆ ಮಾಡ್ತೇವೆ, ದೇವತೆಗಳಿಗೆ ಆರಾಧನೆ ಮಾಡ್ತೇವೆ, ಇನ್ನು ಜಂತುಗಳಿಗೆ ಆರಾಧನೆ ಮಾಡ್ತೇವೆ, ವೃಕ್ಷಗಳಿಗೆ ಆರಾಧನೆ ಮಾಡ್ತೇವೆ, ಇನ್ನು ಪಕ್ಷಿಗಳಿಗೆ ಆರಾಧನೆ, ಗರುಡ ಪಕ್ಷಿಗೆ ಆರಾಧನೆ ಮಾಡ್ತೇವೆ, ಇನ್ನು ಪ್ರಾಣಿಗಳಿಗೆ ಆರಾಧನೆ ಮಾಡ್ತೇವೆ. ಬರೇ ಒಂದು ಕಟ್ಟೆ ಕಟ್ಟಿದ್ರು ಕೂಡ ಅದಕ್ಕೆ ರಕ್ತೇಶ್ವರಿಯ ಧೂಮಾವತಿ ಅದಕ್ಕೆ ಆರಾಧನೆ ಮಾಡ್ತೇವೆ. ಇದು ಎಲ್ಲ ಸಲ್ಲೋದು ಪರಮಾತ್ಮ ಶ್ರೀಕೃಷ್ಣನಿಗೆ. ಸರ್ವದೇವ ನಮಸ್ಕಾರಂ ಕೇಶವಂ ಪ್ರಚಿಗಚ್ಚದಿ. ಸರ್ವದೇವ ನಮಸ್ಕಾರಂ ಕೇಶವಂ ಪ್ರಚಿಗಚ್ಚದಿ. ಎಲ್ಲಾ ನದಿಯ ನೀರು ಸಾಗರಕ್ಕೆ ಸೇರುವಾಗ ಅಲ್ಲಿ ಇಂಥ ನದಿ ಇಂಥ ನದಿ ಅಂತೇಳಿ ಹೆಸರು ಹೇಳಲಿಕ್ಕಿಲ್ಲವೋ ಅದೇ ಪ್ರಕಾರ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರಚಿ. ನೀವು ಯಾರಿಗೆ ಬೇಕಾದ್ರೆ ಪೂಜೆ ಮಾಡಿ, ವರಮಹಾಲಕ್ಷ್ಮಿ ಮಾಡಿ, ಸತ್ಯನಾರಾಯಣ ಪೂಜೆ ಮಾಡಿ, ಗಣಪತಿ ಹವನ ಮಾಡಿ, ನೀವು ಯಾವುದು ಬೇಕಾದ್ರೆ ಅವರವರಿಗೆ ಯಾವುದು ಏನು ನಮಗೆ ತೃಪ್ತಿ ಉಂಟೋ ಅದಕ್ಕೆ ಪೂಜೆ ಮಾಡಿ. ಯಾವುದು ಪೂಜೆ ಮಾಡಿದ್ರು ಸಲ್ಲುವುದು ಶ್ರೀಕೃಷ್ಣ ಪ್ರಣಮಸ್ತು. ಎಲ್ಲ ಸೇರುವುದು ಶ್ರೀಕೃಷ್ಣ ಪರಮಾತ್ಮನಿಗೆ.
ಏನು ಅವನ ಲೀಲೆ, ನಮಗೆ ಕಾಣಿಸಿಕೊಂಡ ಒಂದು ಲೀಲೆ ಎಂಥದ್ದು ಅವನ ಅದ್ಭುತ. ಇವತ್ತು ಕೂಡ ಕೃಷ್ಣ ಅಂತ ಹೇಳುವ ಕೂಡ ನಮ್ಮೊಳಗೆ ಆತ್ಮೀಯ ಸಖನಾಗಿ ನಾವು ಕಾಣೋದ್ರ ದೇವರಾಗಿ ಕಾಣ್ತೇವೆ ನಾವು. ಕೃಷ್ಣ ಅಂತ ಹೇಳಿದ ಕೂಡಲೇ ನಾವೆಲ್ಲರೂ ಕೂಡ ಆತ್ಮೀಯವಾಗಿ ಅಂತ ಹೇಳಿದ್ರೆ ಪರಮಾತ್ಮ ಜೀವಾತ್ಮ, ನಾವೆಲ್ಲ ಆ ಮನೆಯಿಂದ ಬಂದವರು, ಒಂದೇ ಮನೆಯಿಂದ ಅವ ಕಳಿಸಿಕೊಟ್ಟ, ನಾವು ಯಾರು ಕೇಳಿ ಬಂದವರಲ್ಲ. ಫ್ರಮ್ ಅಡ್ರೆಸ್ ಗೊತ್ತಿಲ್ಲ, ಇನ್ನು ಹೋಗ್ಲಿಕ್ಕೆ ಉಂಟು ಅಂತ ಗೊತ್ತುಂಟು, ಟು ಅಡ್ರೆಸ್ ಗೊತ್ತಿಲ್ಲ, ಮತ್ತೆ ಪ್ರೆಸೆಂಟ್ ಅಂತ ಗೊತ್ತು ನಮಗೆ. ಎಲ್ಲ ಕೂಡ ತಾಯಿಯ ಗರ್ಭದಲ್ಲಿರುವಾಗಲೇ ಎಲ್ಲ ಕೂಡ ನಿಶ್ಚಯ ಆಗಿದೆ. ನಾವು ಹೊರಗೆ ಬೀಳುವ ಮೊದಲು ವಸಂತ ಪೈ ಏನು ಮಾಡಬೇಕು, ಏನೆಲ್ಲ ಆಗಬೇಕು, ಎಂತೆಲ್ಲ ಮಾಡಬೇಕು, ಎಷ್ಟು ಗಳಿಕೆ ಆಗ್ಬೇಕು, ಎಷ್ಟು ಯಾರ್ಯಾರಿಗೆ ಕೊಡಬೇಕು, ಏನೆಲ್ಲ ಆಗಬೇಕು, ಕೊನೆ ದಿನ ಕೂಡ ರೆಡಿ ಆಗಿದೆ. ನಮಗೆ ಗೊತ್ತಿಲ್ಲ, ಕೊನೆಯ ದಿನ ಕೂಡ ರೆಡಿ ಆಗಿದೆ. ಇದಕ್ಕೆ ಸೂರ್ಯಚಂದ್ರರೇ ಕಾರಣ. ದಿವಾಸಲು ಸೂರ್ಯ ನಾರಾಯಣ, ಚಂದ್ರಮೌಳೀಶ್ವರ. ಎಷ್ಟು ಚೆನ್ನಾಗಿ ಇದನ್ನು ಹೇಳ್ತಾರೆ ನೋಡಿ. ಅವ ಅಳತೆ ಮಾಡುದು ನಮ್ಮನ್ನೆಲ್ಲ ದಿನಾಲು ಸೇರಿನಲ್ಲಿ ಸೂರ್ಯನಾರಾಯಣ ಒಂದು ದಿವಸ ಕಳೀತು ಅಂತ ಹೇಳಿದ್ರೆ ನಮ್ಮ ಆಯುಷ್ಯನ ಒಂದು ದಿನ ಹೋಯ್ತು. ಉದಯ ಅಸ್ತಮಾನ, ಎಂತ ಅದ್ಭುತ ಉಂಟು. ಆದ ಕಾರಣ ನಾವೆಲ್ಲ ಅಷ್ಟಮಿ. ಇನ್ನೀಗ ಅಷ್ಟಮಿ ಎರಡು ಪ್ರಕಾರ ಬರ್ತದೆ. ಒಂದು ಮಲಯಾಳ ಪಂಚಾಂಗದಲ್ಲಿ ಒಂದು ರೀತಿ ಬರ್ತದೆ, ಅದೇ ರೀತಿಯಲ್ಲಿ ನಮ್ಮ ಉಡುಪಿ ಪಂಚಾಂಗದಲ್ಲಿ ಕೂಡ ಒಂದು ರೀತಿ ಬರ್ತದೆ. ಯಾಕೆಂತ ಹೇಳಿದ್ರೆ ಅಷ್ಟಮಿ ದಿವಸ ರೋಹಿಣಿ ನಕ್ಷತ್ರ ಪ್ರಬಲವಾಗಿ ಅದು ಆ ನಮಗೆ ಸಿಕ್ಕಿದ್ರೆ ಮಾತ್ರ ಅದಕ್ಕೆ ಪೂರ್ತಿ ಫಲ. ಈಗ ಉದಾಹರಣೆಗೆ ನಿನ್ನೆ ನಡೀತು, ನಿನ್ನೆ ನಡೆದಲ್ಲಿ ಕೂಡ ರೋಹಿಣಿ ನಕ್ಷತ್ರ ಸ್ವಲ್ಪ ಸಮಯ ಉಂಟು, ಆದ್ರೆ ನಾಳ್ದು ನಡೆಯುವ ಇದರಲ್ಲಿ ರೋಹಿಣಿ ನಕ್ಷತ್ರ ತುಂಬಾ ಉಂಟು. ಇದು ಮುಖ್ಯವಾಗಿ ಈ ರೋಹಿಣಿ ನಕ್ಷತ್ರ ಯಾಕೆ ಅಂತ ಹೇಳಿದ್ರೆ ಮಾ ನೋಡಿ, ಇದನ್ನು ಬಹಳ ಗಮನಿಸಬೇಕು ನಾವೆಲ್ಲರೂ. ಉದಾಹರಣೆಗೆ ಆದಿತ್ಯವಾರ ಸೂರ್ಯನಾರಾಯಣ, ಸೋಮವಾರ ಈಶ್ವರನ ದಿನ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಹೀಗೆ ನಾವು ಹೇಳ್ತೇವೆ, ಅದು ಗ್ರಹಗಳ ವ ದಿನ. ನಮಗೆ ಹೇಗೆ ಅಂತ ಹೇಳಿದ್ರೆ ಹೆಸರು ಹೇಳಿದ್ರೆ ಆಗುದಿಲ್ಲ. ಒಂದು ದೇವಸ್ಥಾನದಲ್ಲಿ ಕೂಡ ಸೇವೆ ಮಾಡಬೇಕಾದ್ರೆ ನಕ್ಷತ್ರ ಮುಖ್ಯ, ಅದರಲ್ಲಿ ಕೂಡ ತಿಥಿಯೂ ಮುಖ್ಯ ಉಂಟು. ನಮಗೆಲ್ಲ ಅದು ಎಷ್ಟವರೆಗೆ ಗೊತ್ತುಂಟು ಗೊತ್ತಿಲ್ಲ. ಒಂದು ನಮ್ಮ ವಾರದಲ್ಲಿ ಕೂಡ ಇಪ್ಪತ್ತೇಳು, ನಮಗೆ ತಿಂಗಳಲ್ಲಿ ಇಪ್ಪತ್ತೇಳು ನಕ್ಷತ್ರ. ಆ ನಕ್ಷತ್ರ ಕೂಡ ಮೇನ್ ಇರುವುದು ನಕ್ಷತ್ರದಲ್ಲಿ. ಆ ನಕ್ಷತ್ರ ಹೇಗೆಂದ್ರೆ ಈಗ ನಮಗೆ ಈ ರೋಹಿಣಿ ನಕ್ಷತ್ರ ಅಂತ ಹೇಳಿದ್ರೆ ನಮಗೆ ಆ ರೋಹಿಣಿ ನಕ್ಷತ್ರವು ಅಷ್ಟಮಿ ತಿಥಿಯು ಇದು ಎರಡು ಜಂಟಿಯಾಗಿ ಬರೆದು ಸೆಪ್ಟೆಂಬರ್ನಲ್ಲಿ ಆಗೋದು ಸ್ವಲ್ಪ ನಮಗೆ ಜಾಸ್ತಿ ಬರ್ತದೆ. ಜಾಸ್ತಿನಲ್ಲಿ ನಮಗೆ ಆ ಅವಕಾಶ ಜಾಸ್ತಿ ಉಂಟು. ಈಗ ಮೊನ್ನೆದಲ್ಲಿ ಸ್ವಲ್ಪ ಗಳಿಗೆ ಮಾತ್ರ ಸಿಕ್ಕಿದೆ, ಆದ ಕಾರಣ ಅದನ್ನೂ ಆಚರಣೆ ಮಾಡ್ಬೋದು, ಇದನ್ನೂ ಆಚರಣೆ ಮಾಡ್ಬೋದು. ಯಾಕೆಂತ ಹೇಳಿದ್ರೆ ಆಚರಣೆಯಲ್ಲಿ ಏನು ಅದರಲ್ಲಿ ಇದಿಲ್ಲ. ಆದ್ರೆ ಒಂದೇ ಒಂದು ಹೇಗೆ ಅಂತ ಹೇಳಿದ್ರೆ ಶ್ರೀಕೃಷ್ಣ ಅಷ್ಟಮಿ, ಶ್ರೀಕೃಷ್ಣ ಗೋಕುಲಾಷ್ಟಮಿ ಅಥವಾ ಶ್ರೀಕೃಷ್ಣ ಜಯಂತಿ ಹೀಗೆ ಹೇಳಬೇಕಲ್ಲದ್ರೆ ಜನ್ಮಾಷ್ಟಮಿ ಅಂತೇಳಿ ಹೇಳಲಿಕ್ಕೆ ಕೂಡುದು, ಬರೀಲಿಕ್ಕೂ ಕೂಡುದು. ಈಗ ಆಮಂತ್ರಣ ಪತ್ರಿಕೆಯಲ್ಲಿ ತುಂಬಾ ಜನ ಬರ್ತಾರೆ, ನಾನು ಹೇಳುದು ಜನ್ಮಾಷ್ಟಮಿ. ಇದನ್ನು ನಾವೊಂದು ಇಂಗ್ಲಿಷ್ ಮೀಡಿಯಂ ಶಾಲೆ ಮಕ್ಕಳ ಹತ್ರ ನಾವು ಕೇಳುವ, ಇನ್ನು ನಿಂಗಳ ಭಗವಾನ್ಯ ಪೊರುನಾಳಲ್ಲೇ, ಬರ್ತ್ಡೇ ಅಲ್ಲೇ ಎಷ್ಟು ಚೆನ್ನಾಗಿ ಆಗ್ಬೋದು ಇದನ್ನು ಕೇಳಿದ್ರೆ. ನನಗೆ ಒಮ್ಮೊಮ್ಮೆ ಕಾಣ್ತದೆ ಎಷ್ಟು ಇದು ಯಾರು ಹೀಗೆ ಮಾಡಿದ್ದು ನನಗೆ ಹೇಳಲಿಕ್ಕೆ ಆಗುದಿಲ್ಲ. ಶ್ರೀಕೃಷ್ಣ ಜನ್ಮಾಷ್ಟಮಿ, ಜನ್ಮ ಅಂತ ಹೇಳುವ ಸಂಗತಿಯೇ ಇಲ್ಲ ಅವನಿಗೆ. ಅವ ದಶರಥ ಕೌಸಲ್ಯ ಮಗನಾಗಿಯೂ ಬಂದ್ಯಾನೆ, ದೇವಕಿ ವಸುದೇವ ದೇವಕಿಯರಲ್ಲಿ ಬಂದ್ಯಾನೆ, ಕಂಬದಲ್ಲಿಯೂ ಬರ್ಲಿಲ್ವ ಕಂಬದ ಮಗನಾದ್ರೆ ಅಲ್ಲವೇ ಅಲ್ಲ. ಒಬ್ಬನೇ ಭಗವಂತ, ಒಂದೇ ಗಾಳಿ, ಒಂದೇ ನೀರು, ಒಂದೇ ಬೆಳಕು, ಒಂದೇ ಎಲ್ಲ ಭೂಮಿ ಕೂಡ ಒಂದೇ. ನಾವು ಹೇಗೆ ನಮ್ಮಲ್ಲಿ ಪಾಲು ಮಾಡಿಕೊಂಡು ನಾವು ಅಣ್ಣನಿಗೆ ತಮ್ಮನಿಗೆ ಹೀಗೆ ನಾವು ಆಚೆ ಈಚೆ ಮಾಡ್ತೇವೋ ಅದೇ ರೀತಿ ಭಾರತ, ಪಾಕಿಸ್ತಾನ, ಇಂಡಿಯಾ, ಅಮೇರಿಕಾ ಹೀಗೆ ಇರುವುದಲ್ಲದೆ ಬೇರೆ ಏನೂ ಅಲ್ಲ. ಆದ ಕಾರಣ ಪರಮಾತ್ಮನ ಕೆಲಸ ಶ್ರೀಕೃಷ್ಣ ಜನ್ಮಾಷ್ಟಮಿಯದು ಪವಿತ್ರ ಅಂತ ಹೇಳಿದ್ರೆ ಅದರ ಆ ಆಚರಣೆಯು ಶ್ರೀಕೃಷ್ಣನ ಆ ಪ್ರಜ್ಞೆ ನಮ್ಮ ಶರೀರದಲ್ಲಿ ಒಂದೊಂದು ಕಣ ಕಣದಲ್ಲಿ ಕೂಡ ಅವನ ಪ್ರಜ್ಞೆ ಬೆಳೆಸಿತು ಅಂತ ಹೇಳಿದ್ರೆ ಅವನ ಮನೆಗೆ ಹತ್ತಿರ ಹತ್ತಿರ ಆಗಿ ಬಂತು. ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮನೆ, ಇಲ್ಲಿರುವುದೆಲ್ಲ ಬಾಡಿಗೆ ಮನೆ, ಅಲ್ಲಿರುವುದು ಸ್ವಂತ ಮನೆ. ಬರೇ ನಾವೆಲ್ಲ ಒಂದು ತಾಯಿ ಅಡಿಗೆ ಮಾಡುವಾಗ ಚಿಕ್ಕ ಮಗು ಇರುವಾಗ ಏನಾದ್ರೂ ಆಟಿಕೆ ಸಾಮಾನು ಕೊಟ್ಟು ಅಲ್ಲಿ ಒಂದು ಕಡೆಯಲ್ಲಿ ಕೂತಳಿಸೋದೋ ಅದೇ ಪ್ರಕಾರ ಆ ಪರಮಾತ್ಮ ನಮ್ಮನ್ನೆಲ್ಲ ಒಂದೊಂದು ಒಂದೊಂದು ಕರ್ಮದಲ್ಲಿ ತೊಡಗಿಸಿದ್ದಾನೆ. ಉದಾಹರಣೆಗೆ ಈಗ ನೀವು ಪ್ರದರ್ಶನಕ್ಕೆ ನನ್ನನ್ನು ಏನೋ ಹೇಳಲಿಕ್ಕೆ ಬರ್ತೀರಿ, ನಾನಿಲ್ಲಿ ಕೂತ್ಕೊಂಡು ಹೇಳ್ತೇನೆ, ಸ್ವಲ್ಪ ವ್ಯಾಪಾರ ಮಾಡ್ತೇನೆ, ಒಬ್ಬ ಕೃಷಿ ಮಾಡ್ತಾನೆ, ಒಬ್ಬ ನೌಕರಿ ಮಾಡ್ತಾನೆ, ಒಬ್ಬ ಕೂಲಿಗಾರನಾಗ್ತಾನೆ, ಒಬ್ಬ ಅಧಿಕಾರ ಆಗ್ತಾನೆ, ಒಬ್ಬ ಒಳ್ಳೆ ಮೇಲೆ ರಾಜಕೀಯ ಕರಣಿಯಲ್ಲಿ ಹೋಗಿ ಮೇಲೆ ಹೋಗ್ತಾನೆ. ಇದು ಎಲ್ಲ ಕೂಡ ಭಗವಂತನ ನಿಶ್ಚಯ ಆಗಿದೆ ತಾಯಿಯ ಗರ್ಭದಲ್ಲೇ. ಪೆನ್ ಡ್ರೈವಿನಲ್ಲಿ ಹೇಗೆ ಡ್ರೈವ್ ಮಾಡ್ತೇವೋ ಅದೇ ಪ್ರಕಾರ, ಏನೊಂದು ವ್ಯತ್ಯಾಸ ಇಲ್ಲ. ಆದರೆ ಇಲ್ಲಿ ಒಂದು ಪ್ರಮುಖವಾಗಿ ನಾವೆಲ್ಲರೂ ಗಮನಿಸಬೇಕು, ಒಂದು ನಾವೆಲ್ಲ ಸಾಧನಾ ಶರೀರ ಇದು. ಹೀಗೆ ಬಂದು ಸಿಮೆಂಟ್ ಕಬ್ಬಿಣ ಮಾತ್ರ ಮಾರಿ ಮಾಡುವುದಲ್ಲ, ಅವನನ್ನು ತಿಳಿಯುವ ಒಂದು ಜ್ಞಾನ ನಮಗೆ ಬೇಕು. ಭಗವಂತ ಯಾರು, ನಮ್ಮನ್ನು ಯಾಕೆ ಕಳಿಸಿದ್ದು, ಏತಕ್ಕಾಗಿ ಕಳಿಸಿದ್ದು, ಕಳಿಸಿದ್ರೆ ಅವನನ್ನು ಹೇಗೆ ಯಾವ ರೀತಿಯಲ್ಲಿ ನಾವು ಆ ಭಕ್ತಿ ಪ್ರೀತಿ ಪ್ರಾಮಾಣಿಕತೆ ಜೀವನದಲ್ಲಿ ಹೇಗೆ ಮಾಡಬೇಕು, ಇದು ಮುಖ್ಯವಾಗಿರುವುದು ಅದು.
ಖಾಲಿ ಬಂದು ಹೋದ್ರೆ ಏನಾಗ್ಲಿಕ್ಕಿಲ್ಲ, ದೊಡ್ಡ ಒಬ್ಬ ಅಧಿಕಾರಿ ಆದ್ರೂ ಕೂಡ ಆಗ್ಲಿಕ್ಕಿಲ್ಲ. ನಾವು ತೊಡಗಿಸಿಕೊಳ್ಬೇಕು ಭಗವಂತನನ್ನು ಅರಿಯುವುದು. ಅರಿಲಿಕ್ಕೆ ಬೇಕಾಗಿ ನಮ್ಮನ್ನು ಕಳಿಸಿದ್ದು, ಸುಮ್ಮನೆ ವ್ಯಾಪಾರ ಮಾಡ್ಲಿಕ್ಕೆ ಮಾತ್ರ ಕಳಿಸಿದಲ್ಲ. ಇದು ನನ್ನ ಒಂದು ಕರ್ಮ, ವ್ಯಾಪಾರ ಎಂಬುದು ನನ್ನ ಒಂದು ಕರ್ಮ, ನನಗೆ ಅದರಲ್ಲಿ ಬರೆದಾಗಿದೆ. ಆದರೆ ವ್ಯಾಪಾರ ಮಾಡುವಾಗಲೂ ಕೂಡ ನಾವು ಸಾಧನಾ ಶರೀರ ಆದ ಕಾರಣ ಇದಕ್ಕೆ ನಾವು ಒಂದು ಹೇಳುವುದು ಹೇಗೆಂದ್ರೆ, ಪುರುಷ ಆ ಒಂದು ಏನು ಉಂಟ ನಾವು ಆ ಪುರುಷ ಬಲ ಅಂತ ಹೇಳಿದ್ರೆ ಪುರುಷಾರ್ಥ ಅಂತ ಹೇಳ್ತೇವೆ ನಾವು. ಒಂದು ಪುರುಷಾರ್ಥ ಅರ್ಥ ಅಂತ ಹೇಳಿದ್ರೆ ಇದೇ, ಇದನ್ನು ತಿಳಿಲಿಕ್ಕಿರುವುದೇ ಪುರುಷಾರ್ಥ. ಮತ್ತೊಂದು ನಾವು ಅದೃಷ್ಟ ಅಂತ ಹೇಳ್ತೇವೆ. ಅದೃಷ್ಟ ಅಂತ ಹೇಳುವ ಪದಕ್ಕೆ ಬಹಳ ಅರ್ಥ ಉಂಟು. ದೃಷ್ಟಿ, ದೃಷ್ಟ, ಆ ದೃಷ್ಟ ಅಂತ ಹೇಳಿದ್ರೆ ಈಗ ಕಾಣ್ತೇವೆ ನಾವು, ಈಗ ಕಾಣ್ತೇವೆ. ಕೆಲವೊಮ್ಮೆ ಹೇಳಿಕೊಂಡು ಇವನು ಎಂತ ಅದೃಷ್ಟಪ್ಪ, ಇವ ಎಲ್ಲಿಗೆ ಮುಟ್ಟಿದ್ದಾನೆ ಅಂತ ಹೇಳ್ತೇವಲ್ಲ. ಇದು ಸತ್ಯಕ್ಕೆ ಹೇಗೆ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಅರ್ಥ ಹೇಗೆ ಅಂತ ಹೇಳಿದ್ರೆ ಅದೃಷ್ಟ. ಈಗ ಕಾಣ್ತೇವೆ ನಾವು, ನಮಗೆ ಈಗ ಒಂದು ಲಾಟ್ರಿ ತೆಗೆದಿದ್ದಾನೆ, ಅವನಿಗೆ ಏನೋ ಬಂದಿದೆ, ಇದಕ್ಕೆ ಕೂಡ ಹೇಳುವುದು ಕರ್ಮ ಫಲ ಅಂತೇಳಿ. ಅದೃಷ್ಟ ಬರ್ಬೇಕಾದ್ರೆ ಹಿಂದೆ ನಾವು ಒಳ್ಳೇದು ಮಾಡಿರ್ಬೇಕು. ಒಳ್ಳೇದು ಮಾಡಿದ್ರೆ ಅವನಿಗೆ ಕೂತಲ್ಲಿಗೆ ಎಲ್ಲ ಬಂದು ಬೀಳ್ತದೆ. ಏನು ಒಂದು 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 ಸಣ್ಣ ರೋಮಕ್ಕೆ ಕೂಡ ಕೆಲಸ ಮಾಡುದು ಬೇಡ, ಬೇಕು ಬೇಕಾದಷ್ಟು ದೇವರು ಅವನಿಗೆ ಒದಗಿಸ್ತಾನೆ. ಇದು ಯಾಕೆ? ಒಬ್ಬ ರಾತ್ರಿ ಹಗಲು ಇಪ್ಪತ್ನಾಲ್ಕು ಗಂಟೆ ದುಡಿತಾನೆ, ಅವನಲ್ಲಿ ಒಂದು ರೂಪಾಯಿ ಉಳಿದಿಲ್ಲ, ಅವನಲ್ಲಿ ಏನೂ ಇಲ್ಲ. ಒಬ್ಬ ದುಡಿದೇ ಇಲ್ಲ, ಕಾಲ್ನಾಡಿಗೆ ಬಂದು ಹಣ ಬೀಳ್ತಾ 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 ಉಂಟು. ಯಾಕೆ ಅಂತ ಹೇಳಿದ್ರೆ ಇದೆಲ್ಲ ನಾವು ಹೇಳುದು ಅದೃಷ್ಟ ಅಂತ ಹೇಳುದು. ಅದೃಷ್ಟದ ಹಿಂದೆ ಇರುವುದು ಕರ್ಮಫಲ. ವಸಂತ ಪೈ ಏನು ಮಾಡ್ತಾನೋ, ಮಾಡಿದವನಿಗೆ ಮಾಡಿದಷ್ಟು, ನೀಡಿದವನಿಗೆ ನೀಡಿದಷ್ಟು. ದೇವರು ಕೇಳಿದ್ದನ್ನು ಕೊಡುವನಲ್ಲ. ಬಹಳ ಗಮನಿಸಬೇಕು. ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತೇವೆ, ಇನ್ನೂ ಸ್ವಲ್ಪ ಸಿಮೆಂಟ್ ವ್ಯಾಪಾರ, ಇನ್ನೂ ಸ್ವಲ್ಪ ಆಸ್ತಿ ಪಾಸ್ತಿ ಕೇಳಲಿಕ್ಕೆ ಕೊಡುದು, ದೇವರಲ್ಲಿ ಏನು ಕೇಳಲಿಕ್ಕೆ ಕೊಡುದು, ವಸಂತ ಪೈಗೆ ಏನು ಕೊಡಬೇಕು ಅಂದ್ರೆ ಅವ ತೀರ್ಮಾನ ಮಾಡಿ ಆಗಿದೆ, ಎಲ್ಲವೂ ಮೊದಲೇ ಆಗಿದೆ. ಇದರಲ್ಲಿ ನಾನು ಪ್ರಾಮಾಣಿಕತೆಯಿಂದ ಜೀವನ ಮಾಡಿದ್ರೆ ನನಗೆ ಅದೃಷ್ಟ ತನ್ನಷ್ಟಕ್ಕೆ ಒಲಿತದೆ. ಅದ ಹೇಳುವುದು ನಾವು ದೈವ ಬಲ ಅಂತ ಹೇಳ್ತೇವೆ. ಓಹ್, ಇವನಿಗೆ ಒಳ್ಳೆ ದೈವ ಬಲ ಉಂಟು. ಜ್ಯೋತಿಷ್ಯದಲ್ಲಿ ಹೇಳಿದ್ರು ಕೂಡ, ಓಹ್ ನಿಮಗೆ ಈಗ ಸ್ವಲ್ಪ ತೊಂದರೆ ಉಂಟು, ಆದ್ರೂ ದೈವ ಬಲ ಗುರು ಸರಿಯಾಗಿ ಭಗವಂತ ಸರಿಯಾಗಿ ನೋಡ್ತಾನೆ, ದೈವ ಬಲ ನಿಮಗೆ ಉಂಟು. ಯಾಕೆಂದ್ರೆ ದೈವ ಬಲ ಬೇಕಾದ್ರೆ ಅದು ತನ್ನಷ್ಟಕ್ಕೆ ಬರುವುದಲ್ಲ. ಬಿಗ್ ಬಜಾರ್ನಲ್ಲಿಯೋ ಮಾಲಿನಲ್ಲಿಯೋ ಮಾರ್ಜಿನ್ ಫ್ರೀ ಇಲ್ಲೇ ಹೋಗಿ ಹಣಕ್ಕೆ ತೆಗುವುದಲ್ಲ, ತಾನು ತಾನೇ ತಯಾರು ಮಾಡ್ಬೇಕಿದು. ವಸಂತ ಪೈ ತಯಾರು ಮಾಡಿದ್ರೆ ವಸಂತ ಪೈಗೆ, ವಸಂತ ಪೈಯ ಮಗ ತಯಾರು ಮಾಡಿದ್ರೆ ಅವನಿಗೆ. ಆಸ್ತಿಯಲ್ಲಿ ಮಾತ್ರ ಪಾಲು, ಕರ್ಮದಲ್ಲಿ ಪಾಲಿಲ್ಲ. ಕರ್ಮದಲ್ಲಿ ತಾನು ತಾನು ಏನು ಮಾಡ್ತಾನೋ ಅದನ್ನು ಅವನವನೇ ಅನುಭವಿಸಬೇಕು.
ಹಾಗಲಕಾಯಿ ಬೀಜ ಹಾಕಿದ್ರೆ ಹಾಗಲಕಾಯಿ, ಮಾವಿನ ಗೊರಟು ಹಾಕಿದ್ರೆ ಮಾವಿನಕಾಯಿ. ಇದಕ್ಕೆ ಬದಲಿ ವ್ಯವಸ್ಥೆ ಇಲ್ಲ. ಆದ ಕಾರಣ ಆರು ನಮಗೆ ಎಲ್ಲ ಪ್ರತಿ ತಿಂಗಳಿಗೆ ಎರಡು ಏಕಾದಶಿ ಬರ್ತದೆ. ಈ ಎರಡು ಏಕಾದಶಿ ಮತ್ತೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಅದೇ ರೀತಿಯಲ್ಲಿ ಶಿವರಾತ್ರಿ, ಅದೇ ರೀತಿಯಲ್ಲಿ ಭಾದ್ರಪದದ ಶು ಶುಕ್ಲ ಪಕ್ಷದಲ್ಲಿ ಗಣೇಶೋತ್ಸವ ಅಂತಂದ್ರೆ ಗಣೇಶ ಚೌತಿ, ಅದೇ ರೀತಿಯಲ್ಲಿ ನಮಗೆ ಆರು ಪರ್ವದಿನ ಉಂಟು. ಆರು ಪರ್ವದಿನ ಇಪ್ಪತ್ನಾಲ್ಕು ಏಕಾದಶಿ ವರ್ಷಕ್ಕೆ, ಹಾಗೆ ಮೂವತ್ತು ದಿನ ದೇವರಲ್ಲಿ ಉಪವಾಸ ಮಾಡಬೇಕು. ಉಪವಾಸ ಅಂತ ಹೇಳಿದ್ರೆ ಹತ್ತಿರಕ್ಕೆ ವಾಸ ಮಾಡುವುದು ಅಥವಾ ಎತ್ತರಕ್ಕೆ ವಾಸ ಮಾಡುವುದು. ಉಪವಾಸ, ಉಪನಯನ, ಉಪದೇಶ, ಉಪನಿಷತ್ತು, ಉತ್ತೀರ್ಣ, ಉನ್ನತಿ. ನೋಡಿ ಈ ಪದದ ಪ್ರೊಸೆಸಿಂಗ್ ನೋಡಿ, ಮೇಲೆ ಮೇಲೆ ಹೋಗುದು. ನಾವೆಲ್ಲ ಹೇಳುವಾಗ ಉಪ್ಪರಿಗೆ ಮೇಲೆ ಹೋಗಿ ಕೂತೊಳುದು, ಕೂತೊಳುದಲ್ಲ. ಉಪ್ಪರಿಗೆ ಅಂದ್ರೆ ಮೇಲೆ, ಎತ್ತರಕ್ಕೆ ವಾಸ. ಉಪಾಧ್ಯಾಯ ಎತ್ತರಕ್ಕೆ ಅಧ್ಯಾಯ ಮಾಡಿದವ. ಇದನ್ನೆಲ್ಲ ಅರಿತು ಅವನ ಹತ್ತಿರ ಹೋಗ್ಲಿಕ್ಕೆ ಬೇಕಾಗಿ ನಮ್ಮ ಶರೀರದಲ್ಲಿ ಕೂಡ, ಈ ದೇಹದಲ್ಲಿ ಕೂಡ ಆರೋಗ್ಯ ಬರಲಿಕ್ಕೆ ಬೇಕಾಗಿ ಇಪ್ಪತ್ನಾಲ್ಕು ಏಕಾದಶಿ ವ್ರತ, ಅದೇ ರೀತಿಯಲ್ಲಿ ಆರು ನಮ್ಮ ಪರ್ವದಿನಗಳು. ಇಷ್ಟರಲ್ಲಿ ಒಳ್ಳೆ ಉಪವಾಸ ಮಾಡಿ ದೇವರಲ್ಲಿ ಭಕ್ತಿ ಶ್ರದ್ಧೆ, ಎರಡಕ್ಕಿಂತ ಪ್ರಮುಖವಾಗಿ ಪ್ರಾಮಾಣಿಕತೆ. ಮನುಷ್ಯ ನೀವು ಎಷ್ಟು ದಾನ ಧರ್ಮ ಭಕ್ತಿ ಶ್ರದ್ಧೆ ಮಾಡಿದ್ರು ಕೂಡ ಎಲ್ಲಿಯಾದ್ರೂ ಪ್ರಾಮಾಣಿಕತೆ, ಆತ್ಮಾರ್ಥ, ಸಿನ್ಸಿಯರ್ ಇದು ಇಲ್ಲದಿದ್ದರೆ ಜೀವನದಲ್ಲಿ ಜಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಇಡೀ ಮೂಲ ಮಂತ್ರ ಹೇಗೆ ಅಂತ ಹೇಳಿದ್ರೆ ಅದು ಪ್ರಾಮಾಣಿಕತೆ. ಏನಿದ್ರೂ ಕೂಡ ಜೀವನದಲ್ಲಿ ಪ್ರಾಮಾಣಿಕತೆ ಅತ್ಯಗತ್ಯ. ನಾವೆಲ್ಲ ಆ ಶ್ರೀಕೃಷ್ಣ ಜನ್ಮಾಷ್ಟಮಿ ನಿನ್ನೆ ಕಳೀತು, ನಿನ್ನೆ ಕಳೆದ್ರು ಕೂಡ ಇನ್ನೂ ಕೂಡ ನಮಗೆ ಇದೆ. ಕೆಲವರಿಗೆ ಪಕ್ಕನೆ ಅಸೌಕರ್ಯ ಇದ್ರೆ ದೇವರು ನೋಡಿ, ಅಂತ ಉಡುಗೊರೆ ನೋಡಿ, ಎರಡು ಕೂಡ ಕೊಡ್ತಾರೆ. ಪ್ರತಿ ವರ್ಷ ಕೂಡ ಎರಡು ಬರ್ತದೆ. ಅದು ನಾನು ಈಗಾಗಲೇ ಹೇಳಿದೆ, ಚಂದ್ರಮಾನದಲ್ಲಿ ನೋಡುವರಿದ್ದಾರೆ, ಸೌರಮಾನದಲ್ಲಿ ನೋಡುವರಿದ್ದಾರೆ, ಬೇರೆ ಏನೂ ಅಲ್ಲ. ಸೂರ್ಯನ ಆ ಒಂದು ಲೆಕ್ಕಾಚಾರದಲ್ಲಿ ನೋಡುವ ಅಷ್ಟಮಿಯೂ ಇದೆ, ಅದೇ ರೀತಿ ಚಂದ್ರಮಾನದಲ್ಲಿ ನೋಡುವ ಅಷ್ಟಮಿಯೂ ಇದೆ. ಎರಡನ್ನು ಮಾಡಿದ್ರೆ ಬಹಳ ಉತ್ತಮ. ನಾನು ಹೇಳುದು ಯಾಕೆಂತ ಹೇಳಿದ್ರೆ, ಇದು ಎರಡು ಕೂಡ ನಾವು ಅನುಸರಿಸಿದ್ರೆ ಮಾಡಿದ್ರೆ ಬಹಳ ಉತ್ತಮ. ನಾವು ಎಷ್ಟು ದೇವರ ಭಕ್ತಿ ಶ್ರದ್ಧೆಯಿಂದ ನಾವು ಮಾಡ್ತೇವೋ ಅದರ ಫಲ ಎಲ್ಲ ಅವನವನಿಗೆ. ಇದಕ್ಕೆ ಬದಲಿ ವ್ಯವಸ್ಥೆ ಇಲ್ಲ. ಪಾಪ ಪುಣ್ಯವನ್ನು ತೊಳೆಯುವುದಿಲ್ಲ, ಪುಣ್ಯ ಪಾಪವನ್ನು ತೊಳೆಯುವುದಿಲ್ಲ. ತಾನು ತಾನು ಮಾಡಿದ್ದನ್ನು ತಾನು ತಾನೇ ಅನುಭವಿಸಬೇಕು. ಆದ ಕಾರಣ ನಮ್ಮ ನಮ್ಮ ಧರ್ಮವನ್ನು ನಾವು ಪಾಲಿಸಬೇಕು, ಅನ್ಯ ಧರ್ಮವನ್ನು ಗೌರವಿಸಬೇಕು. ನಮ್ಮ ನಮ್ಮ ಧರ್ಮವನ್ನು, ಧರ್ಮ ಅಂದ್ರೆ ಎಂತದ್ದು? ಇದಕ್ಕೆ ಅರ್ಥ ಬೇರೆ ಇಲ್ಲ. ಏನು ಮಾಡಬೇಕು, ಏನು ಮಾಡಬೇಡ.
ಬಹಳ ಅದ್ಭುತ ಇದೆ. ಧರ್ಮಕ್ಕೆ ಏನು ನಿರ್ಣಯ, ಏನು ಡೆಫಿನೇಷನ್, ಲಾಸ್ಟ್ ನಿರ್ಣಯ ಏನು, ತೀರ್ಮಾನ ಏನು, ಏನು ಮಾಡಬೇಕು, ಏನು ಮಾಡಬೇಡ. ಧರ್ಮ ಅಂತ ಪದದ ಅರ್ಥ ಸರಿಯಾದ ಅರ್ಥ ಅದು. ಇನ್ನೂ ಒಂದು ಪದಕ್ಕೆ ಅರ್ಥ ಎಷ್ಟೋ ನೂರು ನೂರು ಅರ್ಥ ಇದೆ. ಇದನ್ನು ನಾವು ಏನು ಮಾಡಬೇಕು, ಏನು ಮಾಡಬೇಡ ಅಂತ ನಾವು ಅನುಸರಿಸಿ ಆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆ ಉತ್ಸವವನ್ನು ನಿತ್ಯದಲ್ಲಿಯೂ ಕೂಡ ಅವನ ಪ್ರಜ್ಞೆಯನ್ನು ಬೆಳೆಸುವ ಅದರ ವಿಚಾರ, ಅದರ ಆಚಾರ ಅದೆಲ್ಲ ನಮಗೆ ಬಂತು ಅಂತ ಹೇಳಿದ್ರೆ ಅವನ ಮನೆಗೆ ಹೋಗ್ಲಿಕ್ಕೆ ನಾವು ಹತ್ತಿರ ಹತ್ತಿರ ಆಗಿದ್ದೇವೆ. ಆದ ಕಾರಣ ಶ್ರೀಕೃಷ್ಣ ಪ್ರಜ್ಞೆ ಮಾನವ ಕುಲದಲ್ಲಿ, ಮನುಷ್ಯನಲ್ಲಿ ಅಗತ್ಯವಾದ ಒಂದು ಪ್ರಜ್ಞೆ ಅಂದರೆ ಶ್ರೀಕೃಷ್ಣನ ಆ ಪ್ರಜ್ಞೆ. ಕೃಷ್ಣ ಪ್ರಜ್ಞೆ ಯಾರಿಗೆ ಬಂತು ಅವನಿಗೆ ಮತ್ತೆ ಹೆದರಿಕೆ ಇಲ್ಲ. ಹೆದರಿಕೆ ಇಲ್ಲ ಅಂದ್ರೆ ಅಹಂಕಾರದ ಹೆದರಿಕೆ ಅಲ್ಲ ನಾನು ಹೇಳುದು. ಮತ್ತೆ ಅವನಿಗೆ ಮುಟ್ಟಿದ್ದೆಲ್ಲ ಮುಟ್ಟಿದ್ದೆಲ್ಲ ಬಂಗಾರ, ಸ್ವರ್ಣ. ಏನು ನೀವು ಮುಟ್ಟುತ್ತೀರೋ ಅದೆಲ್ಲ ಸ್ವರ್ಣ ಅಂತ ಹೇಳಿದ್ರೆ, ಈಗ ನಾನು ಮೊಬೈಲ್ ಮುಟ್ಟಿದ್ರೆ ಸ್ವರ್ಣ ಅಂತೇಳಿ ಅಲ್ಲ, ತಾನು ಏನು ತೊಡಗಿಸ್ತಾನೋ ಅದರಲ್ಲಿ ವಿಜಯಶಾಲಿ, ಜಯಶಾಲಿ. ಬೇರೆ ಏನು ಇದಕ್ಕೆ ಡೆಫಿನೇಷನ್ ಇಲ್ಲ. ಆರೋಗ್ಯ, ಸಂಪತ್ತು, ಮನೆಯಲ್ಲಿ ಕಲಹ ಇಲ್ಲದ ಜೀವನ, ಇದಕ್ಕಿಂತ ದೊಡ್ಡದು ಏನು ಬೇಕಾದ್ದು ನಮಗೆ? ಯಾರು ಇವತ್ತಿನವರೆಗೆ ತಗೊಂಡು ಹೋದವರಿಲ್ಲ, ಯಾರು ಕೂಡ ಒಬ್ಬ ಕೂಡ ಇವತ್ತು ಹೋದವರಿಲ್ಲ. ಎಷ್ಟೆಷ್ಟೋ ಶಿಲಾಶಾಸನದಲ್ಲಿ ಬರೆದ್ರು, ಎಷ್ಟೆಷ್ಟೋ ತಾಮ್ರ ಶಾಸನದಲ್ಲಿ ಬರೆದ್ರು, ಇದು ನನ್ನದು ನನ್ನದು, ನಾನು ಮಾಡಿಕೊಂಡು ಬಂದ ರಾಜ್ಯ ಸಾಮ್ರಾಜ್ಯದಲ್ಲಿ ಬರೆದಿದ್ದಾರೆ. ಇವತ್ತು ಕೂಡ ಯಾರು ತಕೊಂಡು ಹೋದವರಿಲ್ಲ. ತಕೊಂಡು ಹೋಗುದು ನಮ್ಮ ನೆರಳಿನಾಗೆ ನಾವು ಮಾಡಿದ ಪುಣ್ಯ, ನಾವು ಮಾಡಿದ ಪಾಪ. ಅದನ್ನೇ ಬರುವಾಗ ನಾವು ಎರಡು ಮುಷ್ಟಿ ಹಿಡಿದುಕೊಂಡು ಬರುದು, ಲಗೇಜ್, ಫುಲ್ ಲಗೇಜ್. ಈ ಮುಷ್ಟಿ ಒಳಗೆ ನಮ್ಮ ಎಲ್ಲ ಭವಿಷ್ಯತ್ತು ಬರುವಾಗಲೇ, ಕೂಗಿಕೊಂಡು ಬರುವಾಗಲೇ ಈ ಮುಷ್ಟಿ ಒಳಗೆ ಉಂಟು. ಅದನ್ನೇ ಹಸ್ತರೇಖೆ ಅಂತ ಹೇಳುದು ನಾವು. ಹಸ್ತದಲ್ಲಿ ಎಲ್ಲ ರೇಖೆಗಳು ಉಂಟು. ಅದೇ ರೀತಿ ಹಣೆಯಲ್ಲಿ ಉಂಟು. ಹಣೆ ಬರಹ, ಹಣೆ ಬರಹ ಅಂತ ಹೇಳ್ತದೆ. ಇದು ಎರಡರಲ್ಲಿ ಹಣೆ ಬರಹ ಅಂತ ಹೇಳಿ ನಮ್ಮ ತಲೆ ವಿಧಿ, ವಿಧಿ. ಇದಕ್ಕೆ ಬೇರೆ ಏನಿಲ್ಲ. ಹಿಂದಿನವರಲ್ಲಿ ಎಷ್ಟು ಚೆನ್ನಾಗಿ ಕಂಡುಕೊಂಡ್ರು, ಬೇರೆ ಏನು ಬೇಡ. ನಮ್ಮ ಪೂರ್ವಿಕರು ಮಾಡಿದ ಒಂದೊಂದು ಆಚಾರ ವಿಚಾರ ಸಂಸ್ಕೃತಿ ಎಷ್ಟು ಅದ್ಭುತ ಇದೆ. ಬೇರೆ ಏನು ಬೇಡ, ಕೇವಲ ಒಂದು ಬೆಂಕಿ ಪೆಟ್ಟಿಗೆಯನ್ನು ನಾವು ನೋಡಿದ್ರೆ ಸಾಕು. ಬೆಂಕಿ ಪೆಟ್ಟಿಗೆ ಆಯುಷ್ಯ ಎಷ್ಟು ದಿನ ಆಗಿರ್ಬೋದು? ನೂರ ಐವತ್ತು ವರ್ಷ. ನೀವು ಇನ್ನೂರೇ ಹಿಡೀರಿ, ಆದ್ರೂ ಕೂಡ ನಮ್ಮ ಪೂರ್ವಿಕರು ಆ ಬೆಂಕಿಯನ್ನು ಹೇಗೆ ನಮ್ಮ ಅಡಿಗೆ ಮನೆಯಲ್ಲಿ, ಬೆಂದ್ರು ಕೊಟ್ಟಿಗೆಯಲ್ಲಿ ಹೇಗೆ ಜೋಪಾನವಾಗಿಟ್ರು. ಬೆಂಕಿ ಕಟ್ಟಿಗೆ ಬಂದು ನೂರು ನೂರೈವತ್ತು ವರ್ಷ ಭಾರತಕ್ಕೆ. ಸಿಗರ್ ಲೈಟ್, ಸಿಗರ್, ಕಾರು, ವಾಹನಗಳು. ಹಾಗಾದ್ರೆ ನಮ್ಮ ಪೂರ್ವಿಕರು ಎಷ್ಟು ಚೆನ್ನಾಗಿದ್ರು, ನಮ್ಮನ್ನು ಬೆಳೆಸಿದ್ರು.
ಏನು ಇದರ ಅದ್ಭುತ? ನಮ್ಮ ಪೂರ್ವಿಕರಿರುವ ಶಕ್ತಿ ಉಂಟಲ್ಲ, ನಮ್ಮಲ್ಲಿ ಏನು ಇಲ್ಲ. ಇನ್ನು ನಾವೆಲ್ಲ ಕ್ಷಯ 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 ಆಗಿ ಬರುದು. ನಾವೆಲ್ಲ ಹೇಳ್ಬಹುದು ಚಂದ್ರಲೋಕಕ್ಕೆ ಹೋಗಿದೆ, ಇನ್ನು ಮಂಗಳ ಗ್ರಹಕ್ಕೆ ಹೋಗಿದೆ, ನಾವೆಲ್ಲ ಗ್ರಹಕ್ಕೆ ಹೋಗಿರ್ಬಹುದು. ನಾವು ಹಿಂದಕ್ಕೆಲ್ಲದೆ ಮುಂದಕ್ಕೆ ನಾವು ಹೋಗ್ಲಿಲ್ಲ. ನಾವು ಹಿಂದಕ್ಕೆ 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 ಬಂದು ನಮ್ಮ ಆಯುಷು ಕೂಡ ಕುಗ್ಗಿ ಕುಗ್ಗಿ, ನಮ್ಮ ಶರೀರದ ಗಾತ್ರ ಕೂಡ ಕುಗ್ಗಿ ಕುಗ್ಗಿ ನಾವು ಕ್ಷಯ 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 ಆಗಿ ಬರುದು. ನಾವು ಮುಂದಕ್ಕೆ ಹೋಗುದಲ್ಲ. ನಾವೆಲ್ಲ ಹೇಳ್ಬಹುದು ಇವತ್ತು ಎಷ್ಟು ಮೊದಲು ಆಸ್ಪತ್ರೆ ಇತ್ತ, ಮನೆಯಲ್ಲಿ ಅಲ್ಲ, ಹತ್ತು ಹದಿನೈದು ಎಲ್ಲ ಹೆರಿಗೆ ಆದದ್ದಿಲ್ಲಿ. ಈಗ ನನ್ನ ತಂದೆಗೆ ತಾಯಿಯವರಿಗೆ ಆರು ಮಕ್ಕಳು, ನಾಲ್ಕು ಜನ ನಾವು ಇದ್ದೇವೆ, ಈಗ ಎರಡು ಹೋಗಿದೆ. ಇದೆಲ್ಲ ಪರಮಾತ್ಮನ ಲೀಲೆ ಅಲ್ಲ. ಆದ ಕಾರಣ ನಾವೆಲ್ಲರೂ ಕೂಡ ಅಷ್ಟಮಿ, ಚೌತಿ, ಶಿವರಾತ್ರಿ, ಅದೇ ರೀತಿಯಲ್ಲಿ ಪರ್ವದಿನಗಳು, ಏಕಾದಶಿ ದಿನಗಳು, ಇದನ್ನೆಲ್ಲ ಬಹಳ ಎಚ್ಚರಿಕೆಯಿಂದ ಆ ಪರಮಾತ್ಮನ ಮನೆಗೆ ಸೇರುವುದು. ನಮಗೆ ಅಲ್ಲಿ ಸೇರ್ಬೇಕಾದ್ರೆ ಇದೆಲ್ಲ ಅವನದು, ಎರಡು ಕಣ್ಣಿಗೆ ಕಾಣುವುದೆಲ್ಲ ಪರಮಾತ್ಮನದು. ನಾನು ಹೇಳ್ಬೋದು ಇದು ನನ್ನ ಅಂಗಡಿ, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು ಎಲ್ಲ ಹೇಳ್ಬೋದು ನಾನು. ಯಾರು ಯಾರಿಗೂ ಇಲ್ಲ. ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೂ ಯಾರೂ ಇಲ್ಲ. ನಾನು ಹೇಳ್ಬೋದು ನನ್ನ ಹೆಂಡತಿ ನನ್ನವಳು, ನನ್ನ ಮಕ್ಕಳು ನನ್ನವರು, ನನ್ನ ಬಂಧುಗಳು ಎಲ್ಲ ಹೇಳ್ಬೋದು. ಯಾರಿಗೂ ಯಾರಿಲ್ಲ. ನೀರ ಮೇಲಿನ ಗುಳ್ಳೆ, ನೀರ ಮೇಲಿನ ಗುಳ್ಳೆಗೆ ಒಂದು ಬಂಗಾರದ ಕಟ್ಟಾಗ್ತಾನೆ ಆಗದೀತ? ಕಟ್ಟಾಕ್ಲಿಕ್ಕೆ ಸಾಧ್ಯ ಉಂಟಾ? ಸಾಧ್ಯ ಇಲ್ಲ. ಹಾಗೆ ನಾವು ನಾವು ಮಾಡಬೇಕು. ಭಗವಂತನ ಆ ಭಕ್ತಿ ಶ್ರದ್ಧೆಯಿಂದ ಅವನ ಕೆಲಸ, ಅವನನ್ನು ಅರಿಯುವ ಕೆಲಸ ಆಗ್ಬೇಕು. ಅವನನ್ನು ಅರಿತರೆ ನಮಗೆ ಎಲ್ಲವೂ ಪ್ರಾಪ್ತಿ. ಅದರಲ್ಲಿ ಆಯುಷ್ಯ ಉಂಟು, ಆರೋಗ್ಯ ಉಂಟು, ಕಲಹಿಲ್ಲದ ಉಂಟು, ಜ್ಞಾನ ಉಂಟು, ಅಭಿವೃದ್ಧಿ ಉಂಟು. ಮುಂದೆ ಉತ್ತಮ ತಾಯಿಯ ಗರ್ಭದಲ್ಲಿ, ಉತ್ತಮ ಗ್ರಾಮದಲ್ಲಿ ನಮಗೆ ವಾಪಸ್ ಒಮ್ಮೆ ಜನನ ಕೂಡ ಆಗಬೇಕಾದ್ರೂ ಕೂಡ ಇದಕ್ಕೆಲ್ಲ ನಾವು ಈಗ ತೊಡಗಿಸಿಕೊಂಡರೆ, ಆ ಪರಮಾತ್ಮನ ಕೆಲಸ ತೊಡಗಿಸಿಕೊಂಡರೆ ನಮಗೆ ಮುಂದಕ್ಕೆ ಉತ್ತಮ ತಾಯಿ, ಉತ್ತಮ ಗರ್ಭದಲ್ಲಿ, ಉತ್ತಮ ಗ್ರಾಮದಲ್ಲಿ, ಅದು ಕೂಡ ಭಾರತದಲ್ಲಿ ನಮಗೆ ಮಾನವನಾಗಿ ಹುಟ್ಟಲಿಕ್ಕೆ ಸಾಧ್ಯ ಉಂಟು. ಆದ ಕಾರಣ ನಾವೆಲ್ಲರೂ ಕೂಡ ಆ ದೈವಿ ಸಂಪತ್ತನ್ನು ಸಂಪಾದನೆ ಮಾಡಬೇಕು. ಯಾವ ಸಂಪತ್ತು ಕೂಡ ನಮ್ಮ ಒಟ್ಟಿಗೆ ಬರ್ಲಿಕ್ಕಿಲ್ಲ, ಆ ದೈವಿ ಸಂಪತ್ತು ಮಾತ್ರ ನಮ್ಮ ಒಟ್ಟಿಗೆ ಬರುದು. ಆದ ಕಾರಣ ನಾವು ಯಾವ ರೀತಿಯಲ್ಲಿ ದೈವಕ್ಕಾಗ್ಲಿ ನಾಗನಿಗಾಗ್ಲಿ ಯಾವುದು ಬೇಕು ನಮಗೆ ತೃಪ್ತಿ ಉಂಟು, ನಮಗೆ ಯಾವುದು ನಮಗೆ ಒಳ್ಳೆ ಆ ಒಂದು ಸ್ಪಂದನೆ ಉಂಟು ಅದನ್ನು ಮಾಡಿಕೊಳ್ಳಿ. ಯಾವುದು ಮಾಡಿದ್ರು ಕೂಡ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ. ಶ್ರೀಮನ್ನಾರಾಯಣನೇ ಶ್ರೀಕೃಷ್ಣ. ಅದೇ ನಾವು ಆ ಕೃಷ್ಣನ ಆ ಪ್ರಜ್ಞೆಯನ್ನು ಬೆಳೆಸೋಣ, ರಾಮ ಪ್ರಜ್ಞೆಯನ್ನು ಬೆಳೆಸೋಣ.
ನಾವೆಲ್ಲರೂ ಕೂಡ ಅವನ ಮನೆಗೆ ಆದಷ್ಟು ಬೇಗ ಅವನನ್ನು ಅರಿತು ಅವನ ಮನೆಗೆ ಸೇರುವುದಿದ್ರೆ ಬಹಳ ಉತ್ತಮ. ಇಲ್ಲದ್ರೆ ಇನ್ನೂ ಇನ್ನೂ ನಾವು ಕರ್ಮ ಫಲದಲ್ಲಿ ಇನ್ನೂ ಕೂಡ ಸಿಮೆಂಟು, ಕಬ್ಬಿಣವೋ, ಇನ್ನೂ ಯಾವುದೋ, ಇನ್ನು ಪ್ರಾಣಿಯೋ ಪಕ್ಷಿಯೋ ಜಂತುವೋ ಏನು ಅವ ಕೊಡ್ತಾನೆ ಅದರ ಒಳಗೆ ನಾವು ಹೊಕ್ಕಬೇಕು. ನಾವು ಯಾವತ್ತೂ ಸ್ವತಂತ್ರರಲ್ಲ. ಜೀವಗಳು ಯಾವತ್ತೂ ಸ್ವತಂತ್ರ ಅಲ್ಲ. ನಮಗೆ ಯಾವತ್ತೂ ಇಂಡಿಪೆಂಡೆಂಟ್ ಇಲ್ಲ. ನಾವೆಲ್ಲ ಭಗವಂತನ ಡಿಪೆಂಡ್, ಅವನ ಅಧೀನ. ಆದ ಕಾರಣ ಇದನ್ನೆಲ್ಲ ನಾವು ಮನದಟ್ಟು ಮಾಡಿ ನಾವು ಅವನ ಮನೆಗೆ ಸೇರುವ ರೀತಿಯಲ್ಲಿ ಅವನನ್ನು ಅರಿಯುವ ಜ್ಞಾನವನ್ನು ನಮಗೆ ಕೊಡಲಿ ಆ ಶ್ರೀಕೃಷ್ಣ ಪರಮಾತ್ಮ. ನಮ್ಮ ಎಲ್ಲ ಸಕಲ ಜೀವರಾಶಿಯನ್ನು ಸರ್ವೇ ಜನ ಸುಖಿನೋ ಭವಂತು. ನಮಗೆ ಸತ್ಯದಲ್ಲಿಯೂ ಧರ್ಮದಲ್ಲಿಯೂ ಪ್ರಾಮಾಣಿಕತೆಯಲ್ಲಿಯೂ ನಮ್ಮನ್ನು ಪರಿಪೂರ್ಣವಾಗಿ ಕ್ಷಣ ಕ್ಷಣ ಕೂಡ ರಕ್ಷಣೆ ಮಾಡಿ ನಮಗೆಲ್ಲರಿಗೂ ಕೂಡ ಅವನ ಆ ಜ್ಞಾನವನ್ನು ಅರಿಯುವ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ನಿಮಗೆ ವಂದನೆಗಳು, ಅಭಿನಂದನೆಗಳು, ಪ್ರಣಾಮಗಳು.